ಸಾಮೆತ್ತಡ್ಕ ಯುವಕ ಮಂಡಲ ಇವರ ಆಶ್ರಯದಲ್ಲಿ sizzler soft drinks Sametadka Puttur ಇವರ ಸಹಯೋಗದೊಂದಿಗೆ ದಿವಂಗತ ಶ್ರೀನಾಥ್ ಆಚಾರ್ಯ ಸ್ಮಾರಕಾರ್ಥವಾಗಿ ನಡೆಯುತ್ತಿರುವಂಥ ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಈ ಒಂದು ಕ್ರಿಕೆಟ್ ಪಂದ್ಯಾಟದ ಸಂಭ್ರಮದ ಸಡಗರದ ಕಾರ್ಯಕ್ರಮದಲ್ಲಿ ಸಭಾವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ತಾಲೂಕು, ರಾಜ್ಯ, ಜಿಲ್ಲಾ ಮಟ್ಟದ ನಾಯಕರುಗಳೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಈ ಕಾರ್ಯಕ್ರಮವನ್ನು ಪುತ್ತೂರಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲರೂ ಕೂಡ ಮೆಚ್ಚಿಕೊಳ್ಳುವಂಥ ರೀತಿಯಲ್ಲಿ ಸಂಘಟನೆ ಮಾಡಿದಂಥ ಈ ಭಾಗದ ಎಲ್ಲ ಯುವಕರ ಕಣ್ಮಣಿ ಆತ್ಮೀಯ ಸ್ನೇಹಿತರಾದಂಥ ಪ್ರಸನ್ನ ಕುಮಾರ್ ಶೆಟ್ಟಿಯವರೇ, ಈ ಕಾರ್ಯಕ್ರಮಕ್ಕೆ ಅವರಿಗೆ ಸಂ ಸಂಪೂರ್ಣವಾದಂಥ ಸಹಕಾರ ಕೊಟ್ಟಂಥ ಎಲ್ಲ ಅವರ ಸ್ನೇಹಿತರೇ ಮತ್ತು ಸಹೋದರರೇ, ಪುತ್ತೂರಿನ ಈ ಒಂದು ಫಿಲೋಮಿನಾ ಕಾಲೇಜಿನ ಕ್ರೀಡಾಂಗಣಕ್ಕೆ ಬರುವಾಗ ಇವತ್ತು ನಾವು ಪುತ್ತೂರಲ್ಲಿ ಇದ್ದೇವೋ, ಮಂಗಳೂರಲ್ಲಿ ಇದ್ದೇವೋ, ಬೆಂಗಳೂರಿನಲ್ಲಿ ಇದ್ದೇವೋ, ಬಾಂಬೆಯಲ್ಲಿ ಇದ್ದೇವೆ ರೀತಿಯ ಸಂಶಯ ನಮಗೆ ಖಂಡಿತವಾಗಿ ಬರ್ತಾ ಇದೆ. ಆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮುಖಾಂತರ ಪುತ್ತೂರಿನಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮೀರಿದ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಮ್ಮ ಪ್ರಸನ್ನ ಕುಮಾರ್ ಶೆಟ್ಟಿಯವರು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಕೂಡ ಒಂದುಗೂಡಿಸುವುದರ ಮುಖಾಂತರ, ಎಲ್ಲ ಯುವಕರನ್ನು ಕೂಡ ಒಂದು ಕಡೆ ತರುವುದರ ಮುಖಾಂತರ ಈ ಸಮಾಜದಲ್ಲಿ ಒಂದು ರೀತಿಯ ಸೌಹಾರ್ದತೆ ವಾತಾವರಣ ನಿರ್ಮಾಣ ಮಾಡುವಂಥ ಕೆಲಸವನ್ನು ಕೂಡ ಪ್ರಸನ್ನ ಕುಮಾರ್ ಶೆಟ್ಟಿ ಮಾಡಿದ್ದಾರೆ ಎಂಬುದು ಬಹಳಷ್ಟು ಶ್ಲಾಘನೀಯವಾದಂಥ ವಿಚಾರ. ಯಾಕೆಂತೇಳಿದ್ರೆ ನಾವೆಲ್ಲರೂ ಕೂಡ ಇವತ್ತು ಒಂದಾಗಬೇಕಾದಂಥ ಅವಶ್ಯಕತೆ ಇದೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಬದುಕುವ ಮುಖಾಂತರ ಈ ಸಮಾಜದಲ್ಲಿ ಸಹೋದರ ರೀತಿಯ ಒಂದು ರೀತಿಯ ಮನೋಭಾವನೆಯ ವಿಚಾರದಲ್ಲಿ ನಾವೆಂದು ಎಲ್ಲರೂ ಕೂಡ ಮುಂದಡಿಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡುವಂಥ ಉದ್ದೇಶ ಅಂತೇಳಿದ್ರೆ ಈ ಸಮಾಜದಲ್ಲಿ ಶಾಂತಿಯ ಸಂದೇಶವನ್ನು ಇಡೀ ಸಮಾಜಕ್ಕೆ ಕೊಡುವುದರ ಮುಖಾಂತರ ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕೆಂಬ ರೀತಿಯ ಆಶಯದೊಂದಿಗೆ ಇವತ್ತು ಕ್ರೀಡಾಕೂಟ ಆಯೋಜನೆ ಮಾಡುವಂಥ ಉದ್ದೇಶ. ಇದನ್ನು ಯಥಾವತ್ತಾಗಿ ಇವತ್ತು ನೂರಕ್ಕೆ ನೂರು ಯಶಸ್ವಿ ಮಾಡೋದ್ರ ಮುಖಾಂತರ ಪ್ರಸನ್ನ ಕುಮಾರ ಶೆಟ್ಟಿಯವರು ಮತ್ತು ಅವರ ಎಲ್ಲ ಸ್ನೇಹಿತ ಬಂಧುಗಳು ಇಡೀ ಸಮಾಜಕ್ಕೆ ಒಂದು ಹೊಸ ಸಂದೇಶ ಕೊಡುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಇದನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಹುಶಃ ಕಳೆದ ಹಲವಾರು ವರ್ಷಗಳಿಂದ ಇಂಥ ಒಂದು ಕ್ರಿಕೆಟ್ ಪಂದ್ಯಾಟ ಏರ್ಪಡಿಸುವ ಮುಖಾಂತರ ಅದು ಕೂಡ ರಾಷ್ಟ್ರ ಮಟ್ಟದ ಎಲ್ಲ ಕ್ರೀಡಾಪಟುಗಳನ್ನು ಕೂಡ ಬರಮಾಡಿಕೊಳ್ಳುವುದರ ಮುಖಾಂತರ ವಿಶೇಷವಾಗಿ ಪುತ್ತೂರಿನ ಒಂದು ಹೆಸರನ್ನು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಗುರುತಿಸುವಂಥ ಕೆಲಸವನ್ನು ಕೂಡ ಪ್ರಸನ್ನ ಕುಮಾರ್ ಶೆಟ್ಟಿ ಮಾಡಿದ್ದಾರೆ. ಆದ್ದರಿಂದ ಪುತ್ತೂರಿನ ಮಹಾಜನತೆಯ ಪರವಾಗಿ ಪ್ರಸನ್ನ ಕುಮಾರ್ ಶೆಟ್ಟಿ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಕೂಡ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡುವಂಥ ಎಲ್ಲ ರೀತಿಯ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಆ ಸರ್ವಶಕ್ತನಾದ ದೇವರು ನಿಮಗೆ ಅನುಗ್ರಹಿಸಲಿ ಎಂಬ ರೀತಿಯ ವಿಶೇಷವಾದಂಥ ಪ್ರಾರ್ಥನೆ ಕೂಡ ಈ ಸಂದರ್ಭದಲ್ಲಿ ಮಾಡುತ್ತಾ, ಬಹುಶಃ ಹೆಚ್ಚೇನು ಕೂಡ ಮಾತಾಡಲಿಕ್ಕೆ ಹೋಗದೆ ಅವರಿಗೆ ಸಂಪೂರ್ಣವಾದಂಥ ಸಹಕಾರ ಕೊಟ್ಟಂಥ ಎಲ್ಲ ಅವರ ಸ್ನೇಹಿತರಿದ್ದಾರೆ. ಬಹಳಷ್ಟು ಕ್ರಿಯಾಶೀಲರಾದಂಥ ಯುವಕರು, ಈ ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ನಮ್ಮ ಯುವಕರು, ಅವರು ಕೂಡ ಮುಂದಿನ ದಿನಗಳಲ್ಲಿ ಪ್ರಸನ್ನ ಕುಮಾರ್ ಶೆಟ್ಟಿ ಅವರ ಒಟ್ಟಿಗೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಮಾಡುವುದು ಮಾತ್ರವಲ್ಲದೆ ಸಮಾಜಮುಖಿಯಾದಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂಥ ಎಲ್ಲ ರೀತಿಯ ಅವಕಾಶಗಳ ಅವಕಾಶಗಳು ಮುಂದಿನ ದಿನಗಳವರು ಮಾಡಲಿ. ಅದಕ್ಕೆ ನಮಗೆ ಸಂಪೂರ್ಣವಾದಂಥ ಸಹಕಾರ ಇವತ್ತು ಸಮಾಜದಲ್ಲಿ ಇರುವಂಥ ಎಲ್ಲ ಹಿರಿಯರು, ಇವತ್ತು ವೇದಿಕೆಯಲ್ಲಿರುವಂಥ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ಇರ್ಬೋದು, ಅಥವಾ ಚಲನಚಿತ್ರ ನಟ ಮತ್ತು ನಟಿಯರುಗಳಿರ್ಬೋದು, ಅಥವಾ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರ ತೊಡಗಿಸಿಕೊಂಡಂಥ ಎಲ್ಲ ಎಲ್ಲ ಹಿರಿಯರು ನಾವೆಲ್ಲ ಏನು ಇವತ್ತು ಇದ್ದೇವೆ, ನಾವೆಲ್ಲರೂ ಕೂಡ ಅವರಿಗೆ ಸಂಪೂರ್ಣವಾದಂಥ ಸಹಕಾರ ಕೊಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇಂಥ ಅನೇಕ ಕಾರ್ಯಕ್ರಮ ಮಾಡುವಂತಹ ರೀತಿಯ ಎಲ್ಲ ಅವಕಾಶಗಳು ಅವರು ಮಾಡಿಕೊಂಡು ಬರಲಿ ಎಂಬ ಶುಭ ಹಾರೈಕೆ ಮಾಡುತ್ತಾ, ಒಂದು ಒಳ್ಳೆಯ ಕಾರ್ಯಕ್ರಮ ಬಹುಶಃ ನಾವೆಲ್ಲರೂ ಕೂಡ ಸಂಭ್ರಮಿಸಬೇಕಾದಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಕರೆಯುವಂಥ ಹೆಸರು ಪಚ್ಚಣ್ಣನವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.